ನಮಸ್ಕಾರ ವೀಕ್ಷಕರೇ, ನಾನೀಗ ಬಿಹಾರದ JDU ಕಚೇರಿಯಲ್ಲಿದ್ದೇನೆ. ಬಹಳ ಕರ್ನಾಟಕಕ್ಕೆ ಬಹಳ ಮಹತ್ವದ ಮತ್ತೆ ಪ್ರಮುಖವಾದ ವಿಷಯ ಏನು ಅಂತ ಹೇಳಿದ್ರೆ, ನಾನೀಗ JDU ಪಕ್ಷದಲ್ಲಿ ಕರ್ನಾಟಕದವರೇ ಒಬ್ಬರಿದ್ದಾರೆ, ಮೂಲತಃ ಮಂಗಳೂರಿನವರು, ಅವರು Anil Hegde ಅಂತೇಳಿ. ಹಿಂದೆ ಜಾರ್ಜ್ ಫರ್ನಾಂಡಿಸ್ ಅವ್ರ ಜೊತೆಗೆ ಕೆಲಸ ಮಾಡಿದ್ರು, ಸಮತಾ ಪಕ್ಷದಲ್ಲಿದ್ದರು, ಈಗ JDU ಪಕ್ಷದಲ್ಲಿದ್ದಾರೆ. ಮುಖ್ಯವಾಗಿ Nitish Kumar, ಬಿಹಾರ CM Nitish Kumar ಅವರ ಒಡನಾಡಿಯಾಗಿ ಕೂಡ ಅನೇಕ ವರ್ಷಗಳಿಂದ ಬಿಹಾರದಲ್ಲಿದ್ದಾರೆ. ಕೇಂದ್ರದಲ್ಲಿ ಅಂದ್ರೆ ಸಂಸತ್ನಲ್ಲಿ ರಾಜ್ಯಸಭೆ ಸದಸ್ಯರು ಕೂಡ ಆಗಿದ್ರು. ಈಗ JDU ಪಕ್ಷದ ರಿಟರ್ನಿಂಗ್ ಆಫೀಸರ್ ಆಗಿದ್ದಾರೆ. ಬಹಳ ಸೌಮ್ಯ ಸ್ವಭಾವದ ಸಜ್ಜನ ವ್ಯಕ್ತಿಯೆಂದೇ ಗುರುತಿಸಿಕೊಂಡಿರುವಂತ, ಬಿಹಾರದ JDUನಲ್ಲಿ ಮನೆ ಮಾತಾಗಿರುವಂತ Anil Hegde ಅವರು ಈಗ ನಮ್ಮ ಜೊತೆಗಿದ್ದಾರೆ. ಅವರು ಬಿಹಾರ ರಾಜಕಾರಣ ಹಾಗೂ ಅವರು ರಾಜಕೀಯದಲ್ಲಿ ನಡೆದು ಬಂದ ಹಾದಿಯ ಬಗ್ಗೆ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ. Anil Hegde ಅವರೇ ನಮಸ್ಕಾರ, Vishwavani ಸಂದರ್ಶನಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ, Vishwavani ಯ ವ್ಯೂವರ್ಸ್ಗೆ ನನ್ನ ನಮಸ್ಕಾರ.
Anil Hegde ಅವರೇ, ಒಂದು ಪ್ರಮುಖ ವಿಷಯ ಏನು ಅಂತ ಹೇಳಿದ್ರೆ, ಈ ಸಾರಿ ಎಲೆಕ್ಷನ್ ಬಹಳ ಜಬರ್ದಸ್ತ್ ಫೈಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು JDU ಆ BJP ಮೈತ್ರಿಕೂಟ, ಅದರ ಎದುರಾಳಿಗೆ ಕಾಂಗ್ರೆಸ್ ಮತ್ತೆ RJD ಒಳಗೊಂಡಂತ ಮೈತ್ರಿಕೂಟ. ಈ ಚುನಾವಣೆಯನ್ನು ನೀವು ಹೇಗೆ ನೋಡ್ತೀರಿ? ಅನೇಕ ವರ್ಷಗಳಿಂದ ನೀವು ಬಿಹಾರದಲ್ಲಿದ್ದೀರಿ.
ಕಳೆದ 20 ವರ್ಷಗಳಿಂದ Nitish Kumar ಏನು ಬಿಹಾರ್ನಲ್ಲಿ ಕೆಲಸ ಮಾಡಿದ್ದಾರೆ, ಇದು ಇಲ್ಲಿಯ ಜನರಿಗೆ ತಿಳಿದಿದೆ. 2005ರ ಹಿಂದೆ ಬಿಹಾರನಲ್ಲಿ ಯಾವ ರೀತಿ ಒಂದು ಆತಂಕದ ವಾತಾವರಣ ಇತ್ತು, ಆ ನಂತರ ಏನು ಇಲ್ಲಿ ಎಲ್ಲಿವರೆಗೆ ಅಂದರೆ ಡೆವಲಪ್ಮೆಂಟಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲವೇ ಇರಲಿಲ್ಲ, ಇಲ್ಲ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಾನು ಮುಂದೆ ನಿಮಗೆ ಹೇಳ್ತೇನೆ. ಮತ್ತು ಏನು ಕ್ರೈಮ್, ಲಾ ಆ್ಯಂಡ್ ಆರ್ಡರ್ ಆ ಸಮಯದಲ್ಲಿ ಇರಲಿಲ್ಲ. Nitish Kumar ಮುಖ್ಯಮಂತ್ರಿಯಾಗಿ ಇದು ಆದ ತಕ್ಷಣ ಆ ವರ್ಷ ಅವರು ಹತ್ತಿರ ಹತ್ತಿರ 1 ಲಕ್ಷ ಕ್ರಿಮಿನಲ್ಗಳನ್ನು ಜೈಲಿಗೆ ಕಳಿಸಿದರು. ಈ ಕಾರಣಕ್ಕೋಸ್ಕರ ಲಾ ಆ್ಯಂಡ್ ಆರ್ಡರ್ ಟ್ರ್ಯಾಕ್ನಲ್ಲಿ ಬಂತು. ಮತ್ತು ಇದರ ಹಿಂದೆ ಪ್ರೈಮರಿ ಸ್ಕೂಲ್ ಆಗಲಿ, ಹೆಲ್ತ್ನ ಇಶ್ಯೂ, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಆಗಲಿ, ಅಲ್ಲಿ ಏನು ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಂತೂ ತಿಂಗಳಿಗೆ ಆ್ಯಾವ್ರೇಜು 9 ಜನ ಪೇಷಂಟ್ಸ್ ಹೋಗ್ತಾಯಿದ್ರು. ಈಗ ಅದೇ 11,000 ಜನ ಪೇಷಂಟ್ಸು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಹೋಗ್ತಾ ಇದ್ದಾರೆ. ಹಿಂದೆ ಇಲ್ಲಿಯ ಪಟ್ನಾದಿಂದ ಡೆಲ್ಲಿಗೆ 1,000 ಕಿಲೋಮೀಟ್ರು, ಇಲ್ಲಿಂದ ಬೇರೆ ಬೇರೆ ಕಡೆಯಿಂದ ಡೆಲ್ಲಿಗೆ ಕೆಲವು ಕಡೆಯಿಂದ 1,500 ಕಿಲೋಮೀಟ್ರ್ ಕೂಡ ಆಗ್ತದೆ. ಹಳ್ಳಿಯಿಂದ ಡೈರೆಕ್ಟಾಗಿ ಡೆಲ್ಲಿಗೆ ಏಮ್ಸ್ನಲ್ಲಿ ಟ್ರೀಟ್ಮೆಂಟಿಗೋಸ್ಕರ ಜನರು ಆ ಸಮಯದಲ್ಲಿ ಹೋಗ್ತಾಯಿದ್ರು. ಡೆಲ್ಲಿಯಲ್ಲಿ ಏನು ಆ ಟೈಮಲ್ಲಿ 2000 ವರ್ಷ, 2000 ಇಸ್ವಿ ತನಕ ಜಾರ್ಖಂಡ್ ಮತ್ತು ಬಿಹಾರ ಒಂದೇ ಸ್ಟೇಟ್ ಆಗಿತ್ತು. ಆವಾಗ ಬಿಹಾರ್ನಲ್ಲಿ 54 MPs ಇರ್ತಿದ್ರು. ಆ ನಂತರ 40 MPs ಇರ್ತಾರೆ 2000ದ ನಂತರ. ಈ ಹೊತ್ತಿನಲ್ಲಿ ಪ್ರತಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಯಾರು ಡೆಲ್ಲಿಯಲ್ಲಿದ್ದಾರೆ, ಅವರಿಗೆ ಅವರ ಆಫೀಸ್ನಲ್ಲಿ ಒಬ್ಬ ಅವರ PAಗಳಿಗೆ ಕೆಲಸ ಏನಂದರೆ, ಪ್ರತಿ ದಿವಸ ಏನು ಬಿಹಾರ್ನಿಂದ ಅವರ ಕ್ಷೇತ್ರದಿಂದ ಇವರು ಪೇಷಂಟ್ಸ್ ಏನು ಬರ್ತಾರೆ, ಅವರನ್ನು ಅಲ್ಲಿ ಏಮ್ಸ್ನಲ್ಲಿ ಆಗಲಿ, ಇನ್ನೊಂದು ಹಾಸ್ಪಿಟ್ಲ್ ಸಫ್ದರ್ಜಂಗಲ್ಲಾಗಲಿ, ರಾಮಮನೋಹರ್ ಲೋಹಿಯಾ ಹಾಸ್ಪಿಟ್ಲಲ್ಲಾಗಲಿ ಅಡ್ಮಿಟ್ ಮಾಡೋದೇ ಅದೇ ಒಂದು ಪ್ರತಿ ದಿವಸ ಕೆಲಸ ಆಗಿತ್ತು. ಆದರೆ ಯಾವಾಗ Nitish Kumar ಚೀಫ್ ಮಿನಿಸ್ಟರ್ ಆದರು, ಅವರು ಪ್ರೈಮರಿ ಹೆಲ್ತ್ ಸೆಂಟರ್ಸಲ್ಲಿ ಏನು ಹಿಂದೆ ನಡೀತಿರಲಿಲ್ಲ. ಅವರ ಅಲ್ಲಿ ಡಾಕ್ಟರ್ಸ್ಗಳಿಗೆ ಏನೋ ಸಂಬಳ ಸಿಗ್ತಿರಲಿಲ್ಲ, ಪ್ರಿಸ್ಕ್ರಿಪ್ಷನ್ ಬರೀಲಿಕ್ಕೆ ಸ್ಲಿಪ್ಸ್ ಥರ ಕೂಡ ಇರಲಿಲ್ಲ. ನಾನು ಹೇಳ್ತಾ ಇರೋದೇನೋ ಅತಿಶಯೋಕ್ತಿ ಅಲ್ಲ. ನೀವು ಇಲ್ಲಿಗೆ ಬಂದಿದ್ದೀರಿ, ಇನ್ನು ಕೆಲವು ದಿವಸ ಇರ್ತೀರಿ, ನೀವು ಜನರ ಹತ್ರ ಇದ್ರ ಬಗ್ಗೆ ಕೇಳ್ಬೋದು ಕೂಡ. ಈ ಥರದ್ದು ಪರಿಸ್ಥಿತಿ ಇತ್ತು. ಮತ್ತು ಸಾಯಂಕಾಲ 5-6 ಗಂಟೆ ನಂತರ ಜನರು ಮನೆಯಿಂದ ಹೊರಗಡೆ ಹೋಗ್ತಿರ್ಲಿಲ್ಲ. ಯಾಕಂದರೆ ಇಲ್ಲಿ ಕ್ರೈಮು ಇತ್ತು. ಈ ಕಾರಣಕ್ಕೋಸ್ಕರ ಅಪಹರಣದ ಉದ್ಯೋಗ, ಅಪಹರಣದ ಇಲ್ಲಿ ಉದ್ಯೋಗ ಇದ್ದದ್ದು ಅಪಹರಣದ ಉದ್ಯೋಗ ಇತ್ತು. ಈ ಕಾರಣಕ್ಕೋಸ್ಕರ Nitish Kumar ಇದನ್ನು ಎಲ್ಲಕ್ಕಿಂತ ಮೊದಲು ಕ್ರೈಮನ್ನು ಕಂಟ್ರೋಲ್ ಮಾಡಿದರು, ಲಾ ಆ್ಯಂಡ್ ಆರ್ಡರನ್ನು ಸರಿ ಮಾಡಿದರು. ಇದರ ಜೊತೆ ಜೊತೆಗೆ ಅದೇ ವರ್ಷ 6 ತಿಂಗಳಲ್ಲೇ ಅವರು ಪಂಚಾಯತ್ ಎಲೆಕ್ಷನ್ಸ್ ಏನು ಘೋಷಣೆ ಮಾಡಿದರು. ಅಲ್ಲಿ ಯಾವುದೇ ಬೇಡಿಕೆ ಇಲ್ಲದೆ ಇದ್ದರೂ ಕೂಡ ಇವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದ ಕಾರಣ Nitish Kumar ಅವರು ಈ ಎಂದು ಪಂಚಾಯತ್ ರಾಜ್ನಲ್ಲಿ ಮಹಿಳೆಯರಿಗೆ 50% ಇಲೆಕ್ಷನ್ನಲ್ಲಿ ರಿಸರ್ವೇಷನ್ ಕೊಡಿಸಿದ್ರು. ಅದೇ ಅದರ ನಂತರ ಬಂದ ಅರ್ಬನ್ ಬಾಡೀಸ್ ಇಲೆಕ್ಷನಲ್ಲಿ ಕೂಡ ಅವರಿಗೆ 50% ಕೊಟ್ಟರು. ಇದು ಇಡೀ ಭಾರತದಲ್ಲಿ Nitish Kumar ಅವರು ಕಾರಣಕ್ಕೋಸ್ಕರ ಬಿಹಾರ ಫಸ್ಟ್ ಸ್ಟೇಟ್ ಆಗಿತ್ತು ಮಹಿಳೆಯರಿಗೆ ಪಂಚಾಯತ್ ರಾಜ್ನಲ್ಲಿ ಲೋಕಲ್ ಅಥಾರಿಟೀಸ್ನಲ್ಲಿ 50% ರಿಸರ್ವೇಷನ್ ಕೊಡಲಿಕ್ಕೆ. ನಾನು ನಿಮಗೆ ಹೇಳಿದೆ, Nitish Kumar ಒಂದು ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಬಂದಿರೋರಂತ. ಭಾರತದಲ್ಲಿ ಸೋಷಲಿಸಮ್ ಲೋಹಿಯಾ ಅವರಾಗಲಿ ಉಳಿದ ಸೋಷಲಿಸ್ಟು ಯಾವ ರೀತಿಯಲ್ಲಿ ಇದನ್ನು ಡಿಫೈನ್ ಮಾಡಿದ್ದಾರೆ ಅಂತ ಹೇಳಿದರೆ, ಜನರಲಿ ಇದು ಯುರೋಪ್ನಲ್ಲಿ ಸಮಾಜವಾದ ಅಂದರೆ ರಿಚ್ ಮತ್ತು ಶ್ರೀಮಂತರು ಮತ್ತು ಬಡವರ ಮಧ್ಯೆ ಇನ್ಇಕ್ವಾಲಿಟೀಸ್ ಏನಿದೆ, ಇದು ಅಸಮಾನತೆ ಏನಿದೆ, ಅಸಮಾನತೆ ಹೋಗಲಾಡಿಸಿದ್ರೆ ಅಲ್ಲಿ ಸಮಾಜವಾದ ಬರುತ್ತೆ. ಆದರೆ ಭಾರತದಲ್ಲಿ ಭಾಳಷ್ಟು ವಿಭಜನೆ ಇದೆ ಏನಿದೆ, ಇಲ್ಲಿ ಶ್ರೀಮಂತ ಮತ್ತು ಬಡವರ ಮಧ್ಯೆ ಏನು ಅಸಮಾನತೆ ಇದೆ, ಅದರ ಜೊತೆ ಜೊತೆಗೆ ಈ ಜಾತಿ ಜಾತಿಗಳ ಮಧ್ಯೆ ಈ ಅಸಮಾನತೆ ಇದೆ, ಪುರುಷ ಮಹಿಳೆಯರ ಮಧ್ಯೆ ಈ ಅಸಮಾನತೆ ಇದೆ, ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಏನು ಅಸಮಾನತೆ ಇದೆ. ಈ ಕಾರಣಕ್ಕೋಸ್ಕರ ಎಲ್ಲಿಯವರೆಗೆ ಈ ಅಸಮಾನತೆಗಳನ್ನು ನಾವು ಹೋಗಲಾಡಿಸುವುದಿಲ್ಲ, ಅಲ್ಲಿವರೆಗೆ ಇಲ್ಲಿ ಸಮಾಜವಾದಿ ಸಮಾಜ ಸ್ಥಾಪನೆ ಸಾಧ್ಯ ಇಲ್ಲ ಅಂತ ಹೇಳಿ ಏನು ಸಮಾಜವಾದಿ ಹೇಳ್ತಾ ಇದ್ರು. ಈ ವಿಷಯದ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ, ಈ ನಾಲ್ಕು ವಿಷಯ ಏನು ಹೇಳಿದೆ, ಇದರಲ್ಲಿ ನಾನು ಈ ನಾಲ್ಕು ವಿಷಯದಲ್ಲಿ ಏನು Nitish Kumar ಏನು ಕೆಲಸ ಮಾಡಿದ್ದಾರೆ, ಪುರುಷ ಮಹಿಳೆಯರ ಮಧ್ಯದಲ್ಲಿ ಅಸಮಾನತೆ ಏನಿತ್ತು, ಇದ್ರ ಬಗ್ಗೆ ಅವರು ಏನು ಮಹಿಳೆಯರ ಸಶಕ್ತೀಕರಣ ಮಾಡಲಿಕ್ಕೆ 50% ಏನು ಅವರು ರಿಸರ್ವೇಷನ್ ಏನು ಕೊಟ್ಟರು, ಇದು ಒಂದು ಮೊದಲ ಹೆಜ್ಜೆ ಇದ್ರ ಬಗ್ಗೆ. ಇದರ ನಂತರ 2006 ನಂತರ ಬೇರೆ ಬೇರೆ ಸ್ಟೇಟ್ನಲ್ಲಿ ಇದು ಕೂಡ ಶುರುವಾಯಿತು. ಇಡೀ ದೇಶದಲ್ಲಿ ಈಗ ಅಧಿಕಾಂಶ ಸ್ಟೇಟ್ನಲ್ಲಿ ಮಹಿಳೆಯರಿಗೆ 50% ರಿಸರ್ವೇಷನ್ ಸಿಗ್ತದೆ, ಒಂದಾಯಿತು. ಇನ್ನು ಅದೇ ಇಲೆಕ್ಷನ್ನಲ್ಲಿ ಹಿಂದುಳಿದವರಿಗೆ ಮತ್ತು ಇವರಿಗೆ ಅತಿ ಪಿಚಡ ಅಂತ ಏನು ಹೇಳ್ತಾರೆ, ಅತಿ ಹಿಂದುಳಿದವರು, EBC, ಅವರಿಗೂ ಕೂಡ ಇದರಲ್ಲಿ ರಿಸರ್ವೇಷನ್ ಕೊಟ್ಟಿದ್ರು. ಆಯಿತು. ಮತ್ತು ಈ ಜಾತಿದು ಅಸಮಾನತೆ ಸಂಬಂಧಪಟ್ಟಾಗೆ, ಮತ್ತು ನಿಮಗೆ ತಿಳಿದಿರುವ ಹಾಗೆ ಇದು ನಮ್ಮ ಅಪೋಸಿಷನ್ ಅವರು ಕಳೆದ 70, 75 ವರ್ಷದಿಂದ ಯಾರು ರಿಸರ್ವೇಷನ್ ಏನು ಬಗ್ಗೆ ಕಾಳಜಿ ವಹಿಸದೇ ಇರಲಿಲ್ಲ. 56ನೇ ಇಸ್ವಿಯಲ್ಲಿ ನೆಹರು ಅವರ ಕಾಲದಲ್ಲೇ ಫಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಏನು ಕಾಕಾ ಕಾಲೇಲ್ಕರ್ ಕಮಿಷನ್ ಏನು ರಿಪೋರ್ಟ್ ಕೊಟ್ಟಿತ್ತು. ಆ ರಿಪೋರ್ಟನ್ನು ಏನು ಕಾಂಗ್ರೆಸ್ನ ಸರ್ಕಾರದವರು ಏನು ಇಂಪ್ಲಿಮೆಂಟ್ ಮಾಡಲಿಲ್ಲ. ಆನಂತರ 77ನೇ ಸರ್ಕಾರದಲ್ಲಿ ಫಸ್ಟ್ ನಾನ್ ಕಾಂಗ್ರೆಸ್ ಗೌರ್ಮೆಂಟ್ ಏನು ಇವರು ಮೊರಾರ್ಜಿ ಸರ್ಕಾರ, ದೇಸಾಯಿ ಅವರ ಸರ್ಕಾರ ಬಂತು. ಆ ಹೊತ್ತಿನಲ್ಲಿ ಅದು ಆಲ್ರೆಡಿ 20 ವರ್ಷ ಹಳೆಯ ರಿಪೋರ್ಟ್ ಆಗಿತ್ತು. ಆ ಕಾರಣಕ್ಕೋಸ್ಕರ BP Mandal ಅವರ ನೇತೃತ್ವದಲ್ಲಿ ಮಂಡಲ್ ಕಮಿಷನ್ ಅನ್ನು ಇದು ಮಾಡಿ ಸ್ಥಾಪನೆ ಮಾಡಿ ಮಂಡಲ್ ಕಮಿಷನ್ 2 ವರ್ಷದಲ್ಲಿ ಮಂಡಲ್ ಕಮಿಷನ್ ರಿಪೋರ್ಟ್ ಕೊಟ್ಟರು. ಆ ಹೊತ್ತಿನಲ್ಲಿ ಸರ್ಕಾರ, ಮೊರಾರ್ಜಿ ಸರ್ಕಾರ ಬಿದ್ದು ಅದರ ತಕ್ಷಣ ಏನು ಇಂದಿರಾ ಗಾಂಧಿ ಏನು ಪುನಃ ಅಧಿಕಾರಕ್ಕೆ ಬಂದರು. ಮುಂದಿನ 10 ವರ್ಷ ಈ ರಾಹುಲ್ ಗಾಂಧಿನ ಅಜ್ಜಿ ಇವರು ಇಂದಿರಾ ಗಾಂಧಿ ಅವರು 5 ವರ್ಷ ಪ್ರಧಾನಮಂತ್ರಿ ಆಗಿದ್ದರು. ಅದರ ನಂತರ ರಾಹುಲ್ ಗಾಂಧಿ ಅವರ ತಂದೆ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು. ಈ 10 ವರ್ಷಗಳಲ್ಲಿ ಕೂಡ ಇವರು ಈ ಮಂಡಲ್ ಕಮಿಷನ್ ರಿಪೋರ್ಟನ್ನು ಇವರು ಇಂಪ್ಲಿಮೆಂಟ್ ಮಾಡಲಿಲ್ಲ. ಆ ನಂತರ VP Singh ಅವರ ನೇತೃತ್ವದ ಏನು ನಮ್ಮ ಜನತಾ ದಳದ ಸರ್ಕಾರ ಏನಿತ್ತು, ಅದು ಮಂಡಲ್ ಕಮಿಷನ್ ಅವರು ಇದು ಮಾಡಿ ಇಂಪ್ಲಿಮೆಂಟ್ ಮಾಡಿರೋದು. ಯಾವ ದಿವಸ ಮಂಡಲ್ ಕಮಿಷನ್ ಇಂಪ್ಲಿಮೆಂಟ್ ಆಯಿತು, ಆ ದಿವಸದಿಂದ ಈ ದೇಶದ ಅತಿ ದೊಡ್ಡ ಪ್ರದೇಶಗಳಾದ, ಅತಿ ದೊಡ್ಡ ರಾಜ್ಯಗಳಾದ ಉತ್ತರ ಪ್ರದೇಶ ಮತ್ತು ಬಿಹಾರ್ ನಲ್ಲಿ ಏನು ದೇಶದಲ್ಲಿ ಅಧಿಕಾಂಶ MPಗಳನ್ನೇನು ಪಾರ್ಲಿಮೆಂಟಿಗೆ ಕಳಿಸ್ತಾ, ಈ ದೇಶದಲ್ಲಿ ಈ ರೀಜನ್ನಲ್ಲಿ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಏನು ಹೇಳ್ತಾರೆ, ಇಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ನಾಶ ಆಯಿತು. ಸೊ ಇದರ ನಂತರ ಕಾಂಗ್ರೆಸ್ಸಿನ ಲಾಸ್ಟ್ ಮುಖ್ಯಮಂತ್ರಿ ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಇದ್ದದ್ದು 1989ರಲ್ಲಿ. ಉತ್ತರ ಪ್ರದೇಶದಲ್ಲಿ ಕೂಡ ಇಲ್ಲಿ Jagannath Mishra last chief minister, ಅಲ್ಲಿ ND Tiwari last minister ಆಗಿದ್ದರು. ಆ ದಿವಸದಿಂದ ಯಾವಾಗ ಮಂಡಲ್ ಕಮಿಷನ್ ಇಂಪ್ಲಿಮೆಂಟ್ ಆಯಿತು, ಆ ದಿವಸದಿಂದ ಇಲ್ಲಿ ಲಾಲು ಯಾದವ್ ಮತ್ತು ಅಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರು ಮುಖ್ಯಮಂತ್ರಿ ಆಗಿರೋ ಕಾರಣಕ್ಕೋಸ್ಕರ ಏನು ಎಲ್ಲ ಹಿಂದುಳಿದ ವರ್ಗದವರು ಅವರು, ಲಾಲು ಯಾದವ್ ಕೂಡ ಆ ಟೈಮ್ನಲ್ಲಿ ನಾವು ಎಲ್ಲ ಒಂದೇ ಪಾರ್ಟಿಯಲ್ಲಿದ್ದವರು VP Singh ಅವರ ಟೈಮ್ನಲ್ಲಿ. ಆ ದಿವಸದಿಂದ ಕಾಂಗ್ರೆಸ್ ಇಲ್ಲಿ ನಿರ್ನಾಮ ಆಯಿತು. ನಾನು 89ರದ್ದು ಏನು ಇಸ್ವಿ ಏನು ಹೇಳಿದೆ, 89ರಲ್ಲಿ ಅಕ್ಟೋಬರ್ನಲ್ಲಿ ಬಾಗಲ್ಪುರ್ ಏನು ದೊಡ್ಡ ದಂಗೆ ಆಗಿತ್ತು. ಅದರಲ್ಲಿ 1000 ಜನ ಮುಸ್ಲಿಮ್ಸ್ ಅವರನ್ನು ಬುಚ್ಚರ್ ಆಗಿತ್ತು ಅಲ್ಲಿ ಆ ದಂಗೆಯಲ್ಲಿ. ಈ ಏನು ಈ ದಂಗೆ ಆದ 3-4 ತಿಂಗಳಲ್ಲಿ ಲಾಲು ಯಾದವ್ ಏನು ಮುಖ್ಯಮಂತ್ರಿ ಆದರು. ಅವರು ಮುಖ್ಯಮಂತ್ರಿ, ಅವರು ಮುಂದಿನ 15 ವರ್ಷ ಅವರು ಮತ್ತು ಅವರ ಹೆಂಡತಿ ರಾಬಡಿ ದೇವಿ ಇವರು ಇಬ್ಬರು ಏನು ಮುಖ್ಯಮಂತ್ರಿ ಅವರುಗಳ ಕಾಲದಲ್ಲಿ ಯಾರಿಗೆ ವಿಕ್ಟಿಮ್ಸ್ ಯಾರೋ ಇದ್ದರು ಅವರಿಗೆ ನ್ಯಾಯ ಸಿಗಲಿಲ್ಲ. ಯಾರು ಇದನ್ನು ಪರ್ಪೆಟ್ರೇಟರ್ಸ್ ಆಫ್ ವೈಲೆನ್ಸ್ ಯಾರಿದ್ದರು ಅವರು ಅವರಿಗೆ ಸಜೆ ಕೊಟ್ಟಿರಲಿಲ್ಲ. ಈ ಮಧ್ಯದಲ್ಲಿ ಬಿಹಾರದ ಹೊರಗೆ ಜನರಿಗೆ ತಿಳಿದ ಗೊತ್ತಿಲ್ಲ. ಮಧ್ಯದಲ್ಲಿ 2000 ಇಸ್ವಿಯಲ್ಲಿ 22 ಕಾಂಗ್ರೆಸ್ನ MLAಗಳು ಕೂಡ ಬಿಹಾರ್ನಲ್ಲಿ ಇಲೆಕ್ಟ್ ಆಗಿದ್ದರು. ಆ 22 ಜನ MLAs support ಕೊಡದೇ ಇದ್ದರೆ ಈ ಸರ್ಕಾರ ಬೀಳ್ತಾ ಇತ್ತು. ಅವರು 22ರಲ್ಲಿ 22 ಜನ ರಾಬಡಿ ದೇವಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ಕೂಡ ಇವತ್ತು ಏನು ಇವರು ಜಾತಿ ಇದು ಈ ಥರ ಇದು ಮಾಡಬೇಕು, ಜಾತಿ ಗಣನೆ ಮಾಡಬೇಕು, ಇನ್ನೊಂದು ಗಣನೆ ಮಾಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಹಿಂದುಳಿದವ್ರಿಗೆ ಅದು ಕೊಡಬೇಕಂತ. ಆ ಹೊತ್ತಿನಲ್ಲಿ ಇವರು ಇದು ಮಾಡಿದರೆ ಆ ಹೊತ್ತಿನಲ್ಲೇ ಇದರಲ್ಲಿ ಏನು ಬಾಗಲ್ಪುರದಲ್ಲಿ 1,000 ಮುಸ್ಲಿಂ ಪರಿವಾರಕ್ಕೆ ಏನೋ ಅನ್ಯಾಯ ಆಗಿತ್ತು, ಅವರಿಗೆ ನ್ಯಾಯ ಸಿಗ್ತಾ ಇತ್ತು. ಆ ನ್ಯಾಯ ಆ ಟೈಮ್ನಲ್ಲಿ ಸಿಕ್ಕಿರಲಿಲ್ಲ. ಆ ನಂತರ 15 ವರ್ಷ ಈ ಬಾಗಲ್ಪುರ ದಂಗೆ, ಇದು ಈ ಮಧ್ಯದಲ್ಲಿ ಯಾರ್ಯಾರು ದಂಗೆಗೆ ಕಾರಣ ಆಗಿದ್ರು ಅವರದ್ದು ಪೊಲೀಸ್ ಸ್ಟೇಷನಿಂದ ಎವಿಡೆನ್ಸ್ ನಾಶ ಮಾಡಲಿಕ್ಕೆ ಕೂಡ ಇವರು ಲಾಲು ಯಾದವ್ ಸರ್ಕಾರ ಕೆಲಸ ಮಾಡಿತ್ತು. ಅದಲ್ಲದೆ ಯಾರು ಅಟ್ರಾಸಿಟಿಯನ್ನು ಮಾಡಿದ್ರು ಅವರಿಗೆ ಸನ್ಮಾನ ಕೂಡ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ನೀವು, ನಾನು ಹೇಳ್ತಾ ಇರೋದನ್ನು ನೀವು ಹೊರಗಡೆ ವೆರಿಫೈ ಕೂಡ ಮಾಡ್ಬೋದು. ಸೊ ಈಗ 2005ರಲ್ಲಿ ಏನೋ Nitish Kumar ಏನೋ ಮುಖ್ಯಮಂತ್ರಿ ಆದರು BJPದು ಸಪೋರ್ಟ್ನಲ್ಲಿ Nitish Kumar. ಇದರ ಮಧ್ಯದಲ್ಲಿ ನಾವೇನು ಜನತಾದಳದಲ್ಲಿ ಜಾರ್ಜ್ ಫರ್ನಾಂಡಿಸ್ ಅವರ ನೇತೃತ್ವದಲ್ಲಿ Nitish Kumar ಅವರು 14 ಲೋಕಸಭಾ ಮೆಂಬರ್ಸು ಜನತಾದಳದವರನ್ನ ಜೊತೆಗೆ ಹೊರಗಡೆ ಬಂದು ಜಾರ್ಜ್ ಫರ್ನಾಂಡಿಸ್ ನೇತೃತ್ವದಲ್ಲಿ ಏನು ಸಮತಾ ಪಾರ್ಟಿ ಸ್ಟಾರ್ಟ್ ಮಾಡಿದರು, ಶುರು ಮಾಡಿದರು. ಈ ಜನತಾದಳದಿಂದ ಹೊರಗಡೆ ಹೋಗ್ಲಿಕ್ಕೂ ಕೂಡ ಇದು ಒಂದು ಕಾರಣ. ಒಂದು ಲಾಲು ಯಾದವ್ ಅವರದ್ದು ಭ್ರಷ್ಟಾಚಾರದ್ದು ಇಶ್ಯೂ, ಮತ್ತು ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಇಶ್ಯೂ, ಮತ್ತು ಬಾಗಲ್ಪುರ ದಂಗೆ ಏನಾಗಿತ್ತು ಆ ಹೊತ್ತಿನಲ್ಲಿ ನಿಮಗೆ ಗೊತ್ತಿರ್ಬೋದು, ನಾವು 14 ಜನ ಲೋಕಸಭಾ ಮೆಂಬರ್ಸ್ ಏನು ಜನತಾದಳದಿಂದ ಹೊರಗಡೆ ಬಂದಿದ್ದಾರೆ. ಅದರಲ್ಲಿ 10 ಜನ ಲೋಕಸಭಾ ಮೆಂಬರ್ಸು ಬಿಹಾರ್ನವರಿದ್ದರು. ಅದರಲ್ಲಿ ಕೂಡ 3 ಜನ ಪ್ರಾಮಿನೆಂಟ್ ಮುಸ್ಲಿಂ ಲೀಡರ್ಸ್ ಇದ್ದರು. ಸೈಯದ್ ಶಾಬುದ್ದೀನ್ ಯಾರು IFS officer, diplomat ಯಾರಿದ್ದರು, ಅವರು ಆಲ್ ಇಂಡಿಯಾ ಬಾಬ್ರಿ ಮಸ್ಜಿದ್ ಆಕ್ಷನ್ ಕಮಿಟಿದು ಕನ್ವೀನರ್ ಆಗಿದ್ದರು. ಅವರು ಕಿಶನ್ಗಂಜಿಂದ ಅವರು ಲೋಕಸಭಾ ಮೆಂಬರ್ ಇದ್ದರು ನಮ್ಮ ಜನತಾದಳದಲ್ಲಿ. ಇನ್ನೊಂದು ಫಾರ್ಮರ್ ಚೀಫ್ ಮಿನಿಸ್ಟರ್ ಬಿಹಾರ್ನ ಇವರು ಅಬ್ದುಲ್ ಗಫೂರ್ ಇದ್ದರು, ಅವರು ಕೂಡ ಲೋಕಸಭಾ ಮೆಂಬರ್ ಇದ್ದರು. ಯೂನುಸ್ ಸಲೀಂ ಕೂಡ ನಂತರ ಗವರ್ನರ್ ಆಗಿದ್ದರು, ಆಮೇಲೆ ಇಲ್ಲಿ ಲೋಕಸಭಾ ಮೆಂಬರ್. ಈ 10 ಜನ ಲೋಕಸಭಾ ಮೆಂಬರ್ಸಲ್ಲಿ ಜಾರ್ಜ್ ಫರ್ನಾಂಡಿಸ್, Nitish Kumar ಅಲ್ಲದೆ ಈ 3 ಜನ ಪ್ರಾಮಿನೆಂಟ್ ಸೀನಿಯರ್ ಮುಸ್ಲಿಂ ಲೀಡರ್ಸ್ ಇದ್ದರು. ಇವರುಗಳು ಕೂಡ ನಮ್ಮ ಜೊತೆಗೆ ಬರ್ಲಿಕ್ಕೆ ಕಾರಣ ಇದೆ. ಇದು ಕೂಡ ಒಂದು ಕಾರಣ, ಬಾಗಲ್ಪುರ ದಂಗೆಯಲ್ಲಿ ಅವರಿಗೆ ಇಲ್ಲಿ ನ್ಯಾಯ, ಯಾರಿಗೆ ವಿಕ್ಟಿಮ್ಸ್ಗೆ ನ್ಯಾಯ ಸಿಗಲಿಲ್ಲ ಅಂತೇಳಿ. ಸೊ Nitish Kumar ಯಾವ 15 ವರ್ಷದ ನಂತರ Nitish Kumar ಏನು BJPಯ ಸಪೋರ್ಟ್ನಿಂದ ಮುಖ್ಯಮಂತ್ರಿ ಆದರು, ಅವರು ಕಮಿಷನ್ ಆಫ್ ಎನ್ಕ್ವೈರಿ ಅಪಾಯಿಂಟ್ ಮಾಡಿ ಆನಂತರ ಯಾರು ಪರ್ಪೆಟ್ರೇಟರ್ಸ್ ಆಫ್ ವೈಲೆನ್ಸ್ ಯಾರಿದ್ರು ಅವರಿಗೆ ಸಜೆ ಕೊಟ್ಟರು, ಮತ್ತು ಉಳಿದ ಇವರಿಗೆ ಮುಸ್ಲಿಂ ಪರಿವಾರಕ್ಕೆ ಅವರಿಗೆ ನ್ಯಾಯ ಕೊಟ್ಟರು, ಕಂಪನ್ಸೇಷನ್ ಎಲ್ಲ ಕೊಟ್ಟರು. ಸೊ ಈ ಎಲ್ಲ ವಿಷಯಗಳು ಹೊರಗೆ ಇನ್ನು ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದಲ್ಲದೆ ಭಾಳಷ್ಟು ವಿಷಯದಲ್ಲಿ ಈಗ ನಾನು 4 ಸಮಾಜವಾದದ್ದು ಸಂಬಂಧಪಟ್ಟಾಗೆ ನಾನು ಅಸಮಾನತೆಗೆ ಒಂದು ನಾನು ಪುರುಷ ಮಹಿಳೆಯರ ಇನ್ಇಕ್ವಾಲಿಟಿದು ಬಗ್ಗೆ ನಾನು Nitish Kumar ಏನು ಹೋಗಲಾಡಿಸೋ ಬಗ್ಗೆ ಫಸ್ಟ್ ಸ್ಟೆಪ್ ನಾನು ಹೇಳಿದೆ. ಅನ್ನೋದು ಜಾತಿ ಜಾತಿದು ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಅದೇ ಇಲೆಕ್ಷನ್ನಲ್ಲಿ, ಪಂಚಾಯತ್ ಇಲೆಕ್ಷನ್ನಲ್ಲಿ ಬ್ಯಾಕ್ವರ್ಡ್ ಮತ್ತು EBC ಅವರಿಗೆ ರಿಸರ್ವೇಷನ್ ಕೊಟ್ಟಿರೋದು ಫಸ್ಟ್ ಬಿಹಾರ್ನಲ್ಲಿ, ಅದನ್ನು ಕೂಡ ಹೇಳಿದೆ. ಇನ್ನೊಂದು ಇದರಲ್ಲಿ ನಗರ ಪ್ರದೇಶ ಮತ್ತು ಹಳ್ಳಿ ಪ್ರದೇಶದಲ್ಲಿ ಏನು ನಗರ ಪ್ರದೇಶದಲ್ಲಿ ಏನು ಇರುವ ಸಿಗುವ ಸವಲತ್ತುಗಳು ರೂರಲ್ ಏರಿಯಾಸಲ್ಲಿ ಕೂಡ ಸಿಗಬೇಕು. ಈ ಒಂದು ಅಸಮಾನತೆಯನ್ನು ಗ್ರಾಮೀಣ ಜನರು ಫೇಸ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ Nitish Kumar ಏನು ಹರ್ ಘರ್ ನಲ್ ಕೆ ಜಲ್, tapped water to every household ಅನ್ನೋ ಸ್ಕೀಮು ನಿತೀಶ್ ಕುಮಾರ್ದು ಬ್ರೈನ್ ಚೈಲ್ಡ್ ಇದು. Nitish Kumar ರೂರಲ್ ಏರಿಯಾಸಲ್ಲಿ ಬಿಹಾರ್ನಲ್ಲಿ, ಇಡೀ ಬಿಹಾರ್ನಲ್ಲಿ 13 ಕೋಟಿ ಬಿಹಾರ್ ಜನತೆ ಏನಿದ್ದಾರೆ, ಇಲ್ಲಿ ಪ್ರತಿಯೊಬ್ಬರ ಮನೆಗೆ ಟ್ಯಾಪ್ಡ್ ವಾಟರ್ ಅನ್ನು ತಲುಪಿಸುವ ಕೆಲಸ ಅವರು ಮಾಡಿದ್ದಾರೆ. ಇದು ಕೂಡ ಇವರು ಇದೇ ಸ್ಕೀಮನ್ನು ಮುಂದೆ ನರೇಂದ್ರ ಮೋದಿ ಅವರು ಜಲ್ ಜೀವನ್ ಮಿಷನ್ JJM ಅನ್ನೋ ಸ್ಕೀಮನ್ನು ನ್ಯಾಷನಲ್ ಲೆವೆಲಲ್ಲಿ ಅಡಾಪ್ಟ್ ಮಾಡಿದರು. ಸೊ Nitish Kumar ಬ್ರೈನ್ ಚೈಲ್ಡ್ ಮಹಿಳೆಯರಿಗೆ 50% ರಿಸರ್ವೇಷನ್, ಇದನ್ನು ಕೂಡ ಇಡೀ ದೇಶದಲ್ಲಿ ಇಡೀ ಕಾರಣಕ್ಕೋಸ್ಕರ ಶುರುವಾಯಿತು. ಈಗ ನಾನೇನು ಜಲ್ ಜೀವನ್ ಮಿಷನ್ ಕೂಡ ಬಿಹಾರ್ Nitish Kumar ಇದು ಮಾಡಿರೋದು. ಇದರ ಜೊತೆ ಜೊತೆಗೆ ಏನು ಇಲ್ಲಿ Nitish Kumar ಮುಖ್ಯಮಂತ್ರಿ ಆದಾಗ ಏನು ಅವರನ್ನು ಸರ್ವೆಯನ್ನು ಮಾಡಿದರು. ಆ ಸರ್ವೆಯಲ್ಲಿ ಎಜುಕೇಷನ್ ಸಂಬಂಧಪಟ್ಟಾಗಿ ಹೇಳ್ತಾ ಇದ್ದೇನೆ, 25 ಲಕ್ಷ ಸ್ಕೂಲ್ ಗೋಯಿಂಗ್ ಏಜ್ನ ಮಕ್ಕಳು ಔಟ್ ಆಫ್ ಸ್ಕೂಲ್ ಇದ್ದರು, ಸ್ಕೂಲ್ ಹೋಗ್ತಾ ಇರಲಿಲ್ಲ. ಇಲ್ಲಿ ಅದರಲ್ಲಿ ಹೆಚ್ಚಿನ ಅಧಿಕಾಂಶ ಜನರು ಹೆಣ್ಮಕ್ಳಿದ್ರು. ಇಲ್ಲಿ ಬಡತನದಲ್ಲಿ ಇರುವ ಏನು ಪರಿವಾರಗಳೇನಿದ್ದಾವೆ, ಅಲ್ಲಿ ಅವರಿಗೆ ಹೆಣ್ಮಕ್ಳು ಏನು 5ನೇ ಕ್ಲಾಸಿನ ನಂತರ ಅಧಿಕಾಂಶ ಜನ, ಹೆಚ್ಚು ಜನ ಡ್ರಾಪ್ ಔಟ್ ಆಗ್ತಾಯಿದ್ರು. ಯಾಕಂದರೆ ಅವರಿಗೆ ಅವ್ರ ಮನಸ್ಸಿನಲ್ಲಿ ಏನಿತ್ತು ಅಂದರೆ ಹೆಣ್ಮಕ್ಳಿಗೆ ಏನೋ ಮುಂದೆ ಮದುವೆ ಮಾಡಿಸಿ ಕಳಿಸಿಕೊಡೋದು, ಅದಕ್ಕೆ ಯಾಕೆ ಶಿಕ್ಷಣ ಕೊಡೋದು ಅಗತ್ಯ ಇಲ್ಲ ಅಂತ ಹೇಳಿ. ಈ ಹೊತ್ತಿನಲ್ಲಿ ಇನ್ನೊಂದು ವಿಷಯ, ಇದೇ ವಿಷಯದ ಸಂಬಂಧಪಟ್ಟಾಗೆ ಏನು ಫರ್ಟಿಲಿಟಿ ರೇಟ್ ಬಿಹಾರ್ನಲ್ಲಿ 4.3% ಏನಿತ್ತು. ಇದಕ್ಕೆ Nitish Kumar ಅವರ ಮನಸ್ಸಿನಲ್ಲಿ ಅವ್ರಿಗೆ ಏನಾಯಿತು ಅಂದರೆ, ಹೆಣ್ಮಕ್ಳಿಗೆ ಎಜುಕೇಷನ್ ಕೊಟ್ಟರೆ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತದೆ ಅಂತ ಏನೋ ಅವರಿಗೆ ಗೊತ್ತಾಯಿತು. ಈ ಕಾರಣಕ್ಕೋಸ್ಕರ ಅವರು ಯಾವಾಗ ಹೆಣ್ಮಕ್ಳು ಹುಟ್ಟುತ್ತದೆ ಅವರ ಹೆಸರಿನಲ್ಲಿ 1,000 ರೂಪಾಯಿ, ಈಗ ಅದಕ್ಕೆ 2,000 ಮಾಡಿದ್ದಾರೆ, 1,000 ರೂಪಾಯಿ ಅವರ ಹೆಣ್ಮಗು ಹೆಸರಲ್ಲಿ ಇಟ್ಟರು. ಆಮೇಲೆ ಯಾವಾಗ ಅವರಿಗೆ ಆಧಾರ್ ಕಾರ್ಡ್ನಲ್ಲಿ ಅವರದ್ದು ಹೆಸರು ಇದು ಬರ್ತದೆ, ಆವಾಗ ಪುನಃ ಅವರಿಗೆ 1,000 ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದರು. ಆನಂತರ ಮಕ್ಕಳಿಗೆ ಯೂನಿಫಾರ್ಮು ಮತ್ತು ಸ್ಕೂಲಲ್ಲಿ ಊಟದ್ದು ವ್ಯವಸ್ಥೆ ಇದೆಲ್ಲ ಮಾಡಿದರು, ಅವರನ್ನು ಸ್ಕೂಲಿಗೆ ಬರಲಿಕ್ಕೆ ಎನ್ಕರೇಜ್ ಮಾಡಲಿಕ್ಕೆ ಅಂತ ಹೇಳಿ. ಮತ್ತು ಈ ಹೆಣ್ಮಕ್ಳಿಗೆ ಬೈಸಿಕಲ್ 9ನೇ ಕ್ಲಾಸಿಗೆ ಬಂದ ಹೆಣ್ಮಕ್ಳಿಗೆ, 9ನೇ ಕ್ಲಾಸ್ವರೆಗೆ ಬಂದರೆ ಅವರಿಗೆ ಬೈಸಿಕಲ್ ಯೋಜನೆ ಅಂದ್ಕೊಂಡ್ರು. ಅವರಿಗೆ ಅಟ್ರ್ಯಾಕ್ಟ್ ಮಾಡಲಿಕ್ಕೆ, ಡ್ರಾಪ್ ಔಟ್ ಆಗದೆ ಇರುವಾಗ ಅಟ್ರ್ಯಾಕ್ಟ್ ಮಾಡಲಿ ಇದು ಕೊಟ್ಟರು. ಇನ್ನು ಇದಕ್ಕಿಂತ ಮುಖ್ಯ ವಿಷಯ ಏನಂದರೆ, 10ನೇ ಕ್ಲಾಸ್ ಪಾಸಾದ ಹೆಣ್ಮಗಳು ಒಂದು ವೇಳೆ ಮದುವೆ ಆಗದೆ ಇದ್ದರೆ, ಇಲ್ಲಿ ಭಾಳ ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗ್ತಾ ಇತ್ತು ಹಿಂದೆ. 10ನೇ ಕ್ಲಾಸ್ ಹೆಣ್ಮಕ್ಳು ಪಾಸಾದರೆ, ಅವರು ಮದುವೆ ಆಗದೆ ಇದ್ದರೆ ಅವರಿಗೆ ಅಕೌಂಟಿಗೆ 10,000 ರೂಪಾಯಿ ಹಾಕ್ಲಿಕ್ಕೆ ಶುರು ಮಾಡಿದರು. ಆ ನಂತರ ಗ್ರ್ಯಾಜುಯೇಷನ್ ಹೆಣ್ಮಕ್ಳು ಗ್ರ್ಯಾಜುಯೇಟ್ ಆದರೆ, ಅವರಿಗೆ ಮದುವೆ ಆದರೂ ಕೂಡ ಅವರಿಗೆ 25,000 ಹಾಕ್ಲಿಕ್ಕೆ ಶುರು ಮಾಡಿದರು. ಅದೇ ಸ್ಕೀಮನ್ನು ಇವಾಗ ಕನ್ಯಾ ಉತ್ಥಾನ ಯೋಜನೆ ಅಂತ, ಮುಖ್ಯಮಂತ್ರಿ ಕನ್ಯಾ ಉತ್ಥಾನ ಯೋಜನೆ ಅದಕ್ಕೇನು ಹೇಳ್ತಾರೆ. ಇವಾಗ ಏನು ಮಾಡಿದರೆ, ಇಲ್ಲಿ ಕರ್ನಾಟಕದಲ್ಲಿ ನಾವು PUC ಅಂತ ಹೇಳಿ, ಇಲ್ಲಿ 12th standard ಹೆಣ್ಮಕ್ಳು ಪಾಸ್ ಆದರೆ ಅವರಿಗೆ ಹೆಸರಿನಲ್ಲಿ 25,000 ಈಗ ಹಾಕ್ತಾ ಇದ್ದಾರೆ. ಸೊ ಈ ಸ್ಕೀಮ್ನ ಹಿಂದೆ ಏನು ಚಿಂತನೆ ಏನಿತ್ತು ಅಂತ ಹೇಳಿದರೆ, ಹೆಣ್ಮಕ್ಳು ಯಾವಾಗ ಎಜುಕೇಟ್ ಆಗ್ತಾರೆ ಆವಾಗ ಅವರದ್ದು ಮಕ್ಕಳು ಕಡಿಮೆ ಆಗ್ತದೆ ಅಂತ ಹೇಳಿ ಏನು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ ಇದು. ಸೊ ಈಗ ಕಳೆದ 17-18 ವರ್ಷದಿಂದ ಇದು ಆಲ್ರೆಡಿ ರಿಸಲ್ಟ್ ಕೊಡ್ತಾ ಇದೆ. 4.3, 4.3 ಏನೋ ಇತ್ತು ಹಿಂದೆ, ಹಿಂದಿಯಲ್ಲಿ ಪ್ರಜನನ ದರ ಅಂತ ಹೇಳ್ತಾರೆ, ಫರ್ಟಿಲಿಟಿ ರೇಟು. ಈಗ ಇದು 2.9 ವರೆಗೆ ಬಂದಿದೆ. ಇದನ್ನು ಟಾರ್ಗೆಟ್ 2ಕ್ಕೆ ರೀಚ್ ಮಾಡಬೇಕಂತೇಳಿ ಇದು. ಸೊ ಇದು ಎಲ್ಲದು ಇದು ರಿಸಲ್ಟ್ ಕೊಟ್ಟಿದ್ದಾವೆ. ಹೀಗೆ ಇಂಥದ್ದು ಹಲವಾರು ಕೆಲಸಗಳನ್ನು Nitish Kumar ಏನು ಮಾಡಿದ್ದಾರೆ ಇನಿಷಿಯಲ್ ಸ್ಟೇಜಸಲ್ಲಿ. ಇವತ್ತು ಈ ಏನು ಅವರ ಮತ್ತು ರೋಡು ಇದೆಲ್ಲರೂ ಎಲ್ರಿಗೂ ಗೊತ್ತು.
ಸೊ ಏಕೆ ಈ ಎಲ್ಲ ಕಾರಣಗಳಿಗಾಗಿ ಈಗ Nitish Kumar ಮತ್ತೆ ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಬರ್ತಾರೆ ಅಂತ ನೀವು ಹೇಳ್ತಾ ಇರೋದು. ಆದ್ರೆ ಬಿಜೆಪಿ ಯಾಕೋ ಸ್ವಲ್ಪ ಹಿಂದೇಟಾಗ್ತದೆ ಅಂತ ನಿಮಗೆ ಅನ್ಸೋದಿಲ್ಲ, Nitish Kumar ಅವರನ್ನ ಮತ್ತೆ ಸಿಎಂ ಆಗಿ ಮಾಡಲಾಗುತ್ತೆ ಅನ್ನೋ ವಿಷಯದಲ್ಲಿ ಅಂತ? ಅದನ್ನು ಓಪನ್ ಆಗಿ ಅಮಿತ್ ಶಾ ಅವರು ಕೂಡ ಹಿಂದೆ ಇಂಟರ್ವ್ಯೂ ಮಾಡಿದಾಗ, Nitish Kumar ಅವರ ನಾಯಕತ್ವ ಇರುತ್ತೆ, ಆದ್ರೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಹೇಳೋದು ಪೋಸ್ಟ್ ಪೋಲ್ ಅಲ್ಲಿ ನಾವು ನಿರ್ಧಾರ ಮಾಡ್ತೇವೆ ಅನ್ನೋ ಅರ್ಥ ಬರುವಂತೆ ಅವ್ರು ಮಾತಾಡಿದ್ರು. ಯಾಕೆ ಈ ರೀತಿ ಗೊಂದಲ ಅಂತ?
ಟೆಕ್ನಿಕಲಿ ಯಾವಾಗಲೂ ಅದೇ ಥರ ಆಗೋದು. ಆದರೆ ಅಮಿತ್ ಶಾ ಅವರು ಹೇಳಿದ ನಂತರ BJPಯ ಎಲ್ಲ ಲೀಡರ್ಗಳು ಹೇಳಲಿಕ್ಕೆ ಶುರು ಮಾಡಿದ್ದಾರೆ, Nitish Kumar ಮುಖ್ಯಮಂತ್ರಿ ಆಗಿದ್ದರು, ಈಗ ಮುಖ್ಯಮಂತ್ರಿ ಇದ್ದಾರೆ, ಮುಂದೆ ಕೂಡ ಅವರೇ ಮುಖ್ಯಮಂತ್ರಿ ಅಂತ ಹೇಳಿ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳೇ ಬಿಹಾರ್ನಲ್ಲಿ ಹೇಳ್ತಾ ಇದ್ದಾರೆ.
ಸೊ ಹಾಗಾಗಿ
ಅದಕ್ಕೆ ಅದ್ರ ಬಗ್ಗೆ ಏನು ಸಂದೇಹ ಏನಿಲ್ಲ.